ಅಂತ ಹೇಳ್ಬಿಟ್ಟು ನಮಗೆ ನಗರಸಭೆಯಿಂದ ಒತ್ತಾಯ. ಇಲ್ಲಿ ಒಂದು ಸ್ಟ್ಯಾಂಡ್ ಮಾಡಿಕೊಡಿ ಸ್ವಾಮಿ, ಬಿಸಿಲಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ.
2013ರಲ್ಲಿ ಅದಿತ್ತಲ್ಲಿ ತೋರಿಸಿರಲ್ಲ, ಅದನ್ನು ನಾವು ಮನವಿ ಕೊಟ್ಟಿದ್ವಿ DCಗೆ. ಒಂದು ವಾರ ಸ್ಟ್ರೈಕ್ ಮಾಡಿ DC ಆಫೀಸಲ್ಲೂ ನಿಲ್ಲಿಸಿದ್ದೀವಿ ಗಾಡಿ.
ಊರೂರು ಕೇಳಿದ್ವಿ, ನಾವು ಹಿಂದೆ ಇದ್ದ ಶಾಸಕರವರು ಕೇಳಿದ್ವಿ, ಆಯ್ತಪ್ಪ ಅಂದ್ರೆ ಬರೀ ಆಶ್ವಾಸನೆ ಕೊಟ್ಕೊಂಡು ಹೋದರು.
ಚಿಕ್ಕಮಗಳೂರಿನ ಈ ಗೂಡ್ಸ್ ವಾಹನಗಳ ಸ್ಟ್ಯಾಂಡ್ ಈವರೆಗೆ ಸೂರನ್ನೇ ಕಂಡಿಲ್ಲ ಅಂತಾನೆ ಹೇಳ್ಬೋದು. ಮಳೆಗಾಲ ಶುರುವಾಯಿತು ಅಂದ್ರೆ ಸದಾ ಮಳೆಯಲ್ಲಿ ಜಿನುಗುಡುವ ನಗರದಲ್ಲಿ ಮಳೆ ಬೇಸಿಗೆ ಸಂದರ್ಭ ಬಂತಂದ್ರೆ ಇಲ್ಲಿನ ಚಾಲಕರು ಮಾಲೀಕರು ಕೂತು ವಿಶ್ರಾಂತಿ ತೆಗೆದುಕೊಳ್ಳಲು ಸಹ ಸೂಕ್ತ ಸ್ಥಳಾವಕಾಶದ ಕೊರತೆ ಇದೆ.
ಹೌದು, ಚಿಕ್ಕಮಗಳೂರು ನಗರದ ಮಲಂದೂರು ರಸ್ತೆಯ Pooja goods auto ನಿಲ್ದಾಣದ ದೃಶ್ಯ ಇದು. ಹಲವು ವರ್ಷಗಳಿಂದ ಇಲ್ಲಿನ ಸಮಸ್ಯೆ ಬಗ್ಗೆ ಜಿಲ್ಲಾಡಳಿತದ ಗಮನಕ್ಕೆ ತರುವ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಹೋರಾಟ ನಡೆಸಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ವಾಹನಗಳನ್ನ ನಿಲ್ಲಿಸಲಾಗಲಿ, ಚಾಲಕರು ವಿಶ್ರಾಂತಿ ತೆಗೆದುಕೊಳ್ಳಲಾಗಲಿ ಯಾವುದೇ ಸೂಕ್ತ ಸೂರಿನ ವ್ಯವಸ್ಥೆ ಇಲ್ಲ. ಬೇಸಿಗೆ ಸಮಯದಲ್ಲಿ ನಮ್ಮ ಪಾಡು ಒಂದು ರೀತಿಯ ಸಂಕಷ್ಟದಾದ್ರೆ ಮಳೆಗಾಲದಲ್ಲಂತೂ ನಮ್ಮ ಗೋಳನ್ನ ನಾವೇ ಅನುಭವಿಸುವ ಸ್ಥಿತಿ ಇದೆ. ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ನಿಮ್ಮ ನೋವಿಗೆ ಸ್ಪಂದಿಸುತ್ತೇವೆ ಎಂದು ಭರವಸೆ ನೀಡುವ ಯಾರೊಬ್ಬ ಜನಪ್ರತಿನಿಧಿಗಳು ಸಹ ಇವರ ಗೋಳು ಕೇಳುವ ಕೆಲಸ ಮಾಡಿಲ್ಲ. ನಮ್ಮ ಜೀವನಕ್ಕೆ ಯಾವುದೇ ಸೂಕ್ತ ಭದ್ರತೆಯೂ ಇಲ್ಲ ಎಂದು ನೋವಿನ ಮಾತನಾಡುವ ಇವರು ಈ ಬಗ್ಗೆ ಹಲವು ಬಾರಿ ಅಧಿಕಾರಿಗಳ, ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಮ್ಮ ನೋವನ್ನ ತೋಡಿಕೊಳ್ಳುತ್ತಾರೆ ಇಲ್ಲಿನ ಗೂಡ್ಸ್ ವಾಹನ ಚಾಲಕರು.
2005ರಿಂದ ನಾವು ಇಲ್ಲಿ ನಿಲ್ಸ್ಕೊಳ್ತಾ ಇದ್ದೀವಿ. ಇದು ಜಾಗ ಬೇರೆ ಚಿಕ್ಕದು, ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತ ಅಂದರೆ ನಮಗೆ ಮೊದಲನೇದು ದುಡಿಮೆ ಇಲ್ಲ. ನಾವು ಶೋರೂಮಿಂದ ಒಂದು ಗಾಡಿ ತೊಗೊಂಡ್ರೆ ಆ ಕಂತು ಕಟ್ಟೋಕ್ಕೂ ಕೂಡ ನಮಗೆ ಆಗ್ತಾ ಇಲ್ಲ. ಆ ಕಂತು ಕಟ್ಟೋಕ್ಕಾಗ್ದಲೆ ಗಾಡಿಗಳೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಬಡ್ಡಿ ಮೀಟ್ರ್ ಬಡ್ಡಿ ಹಾಕ್ಬಿಟ್ಟು ನಮ್ಮನ್ನು ಕೊಲ್ತಾ ಇದ್ದಾರೆ. ನಮಗೆ ಇಲ್ಲಿ 500 ರೂಪಾಯಿ ಬಾಡಿಗೆ ಕೊಡಿ ಸರ್ ಅಂತ ಕೇಳಿದರೆ ಒಂದು 10 ಕಿಲೋಮೀಟರ್ ಅವರೇಜಲ್ಲಿ ಅವರು 300 ರೂಪಾಯಿ ಕೊಡ್ತೀನಿ ಅಂತಾರೆ. ಆ 300 ರೂಪಾಯಿಗೆ ನಾವು ಹೋಗಿ ಬಂದರೆ 200 ರೂಪಾಯಿ ಡೀಸೆಲ್ಲಿಗೆ ನಮ್ಮ ಗಾಡಿ ಖರ್ಚಿಗೆ ಆಗುತ್ತೆ, 100 ರೂಪಾಯಿ ಉಳಿತೆ ಸರ್. ಆ 100 ರೂಪಾಯಲ್ಲಿ ಮನೆಗೆ ಹೋಗುವಾಗ ಏನಾದರೂ ಅಕ್ಕಿ ಸಾಮಾನು ತೊಗೊಂಡೋಗೋಣ ಅಂದರೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಮನೆ ಮಟ್ಟ ನೋಡ್ಕೊಳ್ಳೋಕ್ಕೆ ನಮಗೆ ಆಗ್ತಾ ಇಲ್ಲ. ಅದ್ರ ಮಧ್ಯದಲ್ಲಿ ಮಕ್ಕಳು ಓದೋ ಮಕ್ಕಳು ಕಾಲೇಜಿಗೆ ಹೋಗೋ ಮಕ್ಕಳು ತಿನ್ನಬೇಕು ಉಣ್ಬೇಕು, ಅವ್ರಿಗೆ ಬಟ್ಟೆ ಬರಿಗಳು ಬೇಕು. ನಮ್ಮ ಕೈಲಿ ಯಾವುದೇ ಕಾರಣಕ್ಕೂ ಸಾಧ್ಯವಾಗ್ತಾ ಇಲ್ಲ. ಈ ಕಾರಣದಿಂದ ನಾವು ಇವತ್ತು ಗೂಡ್ಸ್ ಕಮ್ ಓನರು ಅಂತ ನಾವು ಏನು ಇಲ್ಲಿ ನಾವು ನಿಂತ್ಕೊಂಡು ಈ ಬಾಡಿಗೆ ಹೊಡೆಯೋಕ್ಕೋಸ್ಕರ ಈ ದೇಶದ ಸೇವೆ ಮಾಡ್ಕೊಂಡಿದ್ದೀವೋ, ನಾವು ಬರೀ ದೇಶದ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬಿಟ್ಟರೆ ನಮ್ಮ ಮನೆ ಮಠ ಇವತ್ತು ನಮಗೆ ಇರೋಕ್ಕೆ ಮನೆ ಇಲ್ಲ ಸರ್. ಮೊದಲನೇದು ಒಂದು ಸೈಟ್ ಕೊಟ್ಟಿಲ್ಲ, ಎರಡನೇದು ನಮಗೆ ಗಾಡಿಗೆ ಕಂತು ಕಟ್ಟೋಕ್ಕಾಗ್ತಾ ಇಲ್ಲ. ಡೀಸೆಲು, ಗಾಡಿ ರಿಪೇರಿ, ಇನ್ಶೂರೆನ್ಸು, ಟ್ಯಾಕ್ಸು ಅಂತೇಳ್ಬಿಟ್ಟು ನಮ್ಮನ್ನು ಕೊಂದಾಕ್ಬಿಡ್ತಾ ಇದ್ದಾರೆ. ನಮ್ಮ ಜೀವನ ಇವತ್ತು ಬೀದಿ ಪಾಲಾಗಿದೆ. ಇಲ್ಲೂ ಕೂಡ ನಿಲ್ಲಿಸಬೇಡಿ ಅಂತ ಹೇಳ್ಬಿಟ್ಟು ನಮಗೆ ನಗರಸಭೆಯಿಂದ ಒತ್ತಾಯ. ನಾವು DC ಸಾಹೇಬರಿಗೂ ಮನವಿ ಕೊಟ್ಟು ಮತ್ತು MLA ಅವರು ಓಟಿನ ಸಮಯದಲ್ಲಿ ಬಂದು ಇಲ್ಲಿ ನೀವೆಲ್ಲ ನಮಗೆ ಓಟ್ ಹಾಕಬೇಕಪ್ಪ ಅಂತ ಹೇಳ್ಬಿಟ್ಟು ಹೇಳುವಾಗ, ಸ್ವಾಮಿ ನಮಗೆ ಇಲ್ಲಿ ಒಂದು ಸ್ಟ್ಯಾಂಡ್ ಮಾಡಿಕೊಡಿ ಸ್ವಾಮಿ, ಬಿಸಿಲಲ್ಲಿ ನಿಲ್ಲಕ್ಕಾಗ್ತಾ ಇಲ್ಲ, ನಮಗೆ ಬಾಡಿಗೆ ಅಂತೂ ಹೆಂಗೂ ಆಗ್ತಾ ಇಲ್ಲ, ಬಿಸಿಲಲ್ಲಿ ನಿಲ್ಲಕ್ಕೂ ಆಗ್ತಾ ಇಲ್ಲ, ಒಂದು ಸ್ಟ್ಯಾಂಡ್ ಮಾಡಿಕೊಡಿ ಅಂತ ಹೇಳಿದರೆ ಆಯ್ತಪ್ಪ ನಾನು ಇದೀನಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಹೋಗ್ತಾರೆ. ಬಟ್ ಇನ್ನೂ ತನಕ ಬಂದು ನಮ್ಗಳಿಗೆ ಯಾರೂ ಕೇಳಿ ನೋಡಿಲ್ಲ. ಇವತ್ತು ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ, ಗಾಡಿಗಳೆಲ್ಲ ತೊಗೊಂಡೋಗಿ DC office ಹತ್ರ ನಿಲ್ಲಿಸ್ಬಿಟ್ಟು ಕೀ ಅಲ್ಲೇ ಕೊಟ್ಬಿಟ್ಟು ಮನೆಗೆ ಹೋಗ್ಬಿಡೋಣ, ಏನಾದರೂ ಕೂಲಿ ಮಾಡ್ಕೊಂಡು ಇದ್ದು ಬಿಡೋಣ ಅಂತ ಹೇಳ್ಬಿಟ್ಟು ಅಷ್ಟೊಂದು ಬೇಜಾರಾಗಿ ನಾವು ಇವತ್ತು ಬಳಲ್ತಾ ಇರುವಂಥ ಸಂದರ್ಭ ಕಾಣ್ತಾ ಇದ್ದೀವಿ. ನಮ್ಮ ನೋಡಿ ಈ ಅಣ್ಣ ತಮ್ಮದಿರೆಲ್ಲರೂ ಕೂಡ ಇವತ್ತು ಬಂದು ಹೇಳ್ತಾ ಇದ್ದಾರೆ, ಏನು ಮಾಡೋದು, ಈ ಫೈನಾನ್ಸಿಗೆ ಹೆಂಗೆ ಕಟ್ಟೋದು, ಸಾಲ ಹೆಂಗೆ ಕಟ್ಟೋದು, ಮಕ್ಕಳಿಗೆ ಹೆಂಗೆ ಓದಿಸೋದು ಅಂತ ಹೇಳ್ಬಿಟ್ಟು. ನಮ್ಮ ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲಿ, ದುಡ್ಡಿರೋರ್ ಮಕ್ಕಳು ಕಾನ್ವೆಂಟಲ್ಲಿ, ಅವ್ರಿಗೆ ಇಂಗ್ಲೀಷ್ ಮೀಡಿಯಮು, ನಮಗೆ ಕನ್ನಡ ಮೀಡಿಯಮು, ಯಾಕೆ ಹೊಂದಾಣಿಕೆ ಆಗ್ತಾ ಇಲ್ಲ, ನಾವು ಯಾಕೆ ಇವತ್ತು ಈ ಪರಿಸ್ಥಿತಿಯಲ್ಲಿ ಬಳಲ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ಭಾಳ ಬೇಸರ ಉಂಟಾಗಿದೆ. ನಮ್ಮ ಸರ್ಕಾರದಲ್ಲಿ ಮನವಿ ಏನಂತ ಅಂದರೆ, ನಮಗೆ ಆದಷ್ಟು ಬೇಗ ಓನರ್ ಕಮ್ ಡ್ರೈವರ್ ಏನಿದೆಯೋ ಇವರಿಗೆ ಒಂದು ಯೋಜನೆ ಅಂತ ಕೊಡಬೇಕು. ಎಲ್ಲರಿಗೂ ತಾವು ಯೋಜನೆ ಕೊಟ್ಟಿದ್ದೀರಾ, ನಮಗೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆ ಕೊಡಬೇಕು. ಈಗೀಗ ಬರ್ತಿರುವಂಥ ಕಾನೂನುಗಳು, ಗಾಡಿ ಒಂದು ಟಚ್ ಆಗಿ ಒಬ್ಬ ಸತ್ತ ಅಂದರೆ 10 ವರ್ಷ ಜೈಲು, 10 ಲಕ್ಷ ದಂಡ ಅಂತಬಿಟ್ಟು, ನಮಗೆ ಇರೋಕ್ಕೆ ಮನೆ ಇಲ್ಲ, ಒಂದು BPL card ಬಿಟ್ಟರೆ ನಮ್ಮ ಹತ್ರ ಬೇರೆ ಏನೂ ಇಲ್ಲ ಆಧಾರ. ಅಷ್ಟು ಬಿಟ್ಟರೆ ನಮ್ಮ ಹತ್ರ ಬೇರೆ ಯಾವ ಬದುಕಕ್ಕೆ ಯಾವುದು ದಾರಿ ಇಲ್ಲ. ದಯವಿಟ್ಟು ನಮಗೆ ಈ ಒಂದು ಇಲ್ಲಿಗೆ ಒಂದು ಸ್ಟ್ಯಾಂಡ್ ಮಾಡಿಕೊಡಿ, ನಮಗೆ ಒಂದು ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನಮಗೆ ಒಂದು ಯೋಜನೆ ಮಾಡಿಕೊಡಿ. ಏನೋ ಒಂದು ನಮ್ಮ ಪರಿಹಾರಕ್ಕೆ ಒಂದು ಒಳ್ಳೇದಾಗುತ್ತೆ, ನಿಮಗೂ ಕೂಡ ಆಶೀರ್ವಾದ ಆಗುತ್ತೆ. ಎಲ್ಲೋದ್ರೂ ನಮಗೆ ಪೊಲೀಸ್ನವರು ತೊಂದರೆ ಕೊಡ್ತಾರೆ. ದಯವಿಟ್ಟು ನಮ್ಮ ಮನವಿಯನ್ನು ಸ್ವೀಕರಿಸ್ಬಿಟ್ಟು ನಮಗೊಂದು ಒಳ್ಳೆ ಮಾಡಿಕೊಡಿ ಸ್ವಾಮಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಬೇಡಿಕೆ ಇಟ್ಟಿಲ್ಲ. ಇಲ್ಲಿ ಯಾರೂ ಶ್ರೀಮಂತರಿಲ್ಲ, ಎಲ್ಲ ಆಟೋ ಓಡಿಸ್ಕೊಂಡೇ ಜೀವನ ಮಾಡಬೇಕು. ಅವ್ರ ಹೆಂಡತಿ ಮಕ್ಕಳಿಗೆ ಸಾಯಂಕಾಲ ಹೋದ್ರೆ ಅಕ್ಕಿ ತಗೊಂಡು ಹೋಗ್ಬೇಕು, ಅದೆಲ್ಲ ಇದೆ ಸಮಸ್ಯೆ. ನಾವು ನಗರಸಭೆಗೂ ಹೇಳಿದ್ವಿ, ಒಂದು ಸ್ವಲ್ಪ ದಿನ ಕಸ ಕ್ಲೀನ್ ಮಾಡಿಸ್ಬೇಕು ಇದು ಅಂತೇಳಿ. ಶಾಸಕರಿಗೂ ಫೋನ್ ಮಾಡಿದ್ರು, ಜಿಲ್ಲಾಧಿಕಾರಿಗೂ ಮನವಿ ಕೊಟ್ಟಿದ್ದೀವಿ ನಾವು, ಒಂದು ಇದು ಕೊಡಿ ಅಂತ. ಶಾಶ್ವತವಾಗಿ ನಮ್ಮದೊಂದು ಸರ್ಕಲ್ ಕೊಡಿ, ಮತ್ತು ಆಮೇಲೆ ಒಂದು ಇದು ನಿವೇಶನ, ಯಾರಿಗೆ ಮನೆ ಇಲ್ಲ, ಯಾರಿಗೆ BPL card ಇಲ್ಲ, ನಾವೇನು ಕೋಟ್ಯಾಧಿಪತಿಗಳು ಅಲ್ಲ. ನಾವು ಕೇಳೋದು ಸಣ್ಣ ವಿಷಯ ಕೇಳ್ತಾರೆ, ನಾವು ದೊಡ್ಡ ವಿಷಯ ಅಲ್ಲ. ನಮಗೇನು RCC ಕಟ್ಕೊಡಿ, ಅದು ಕಟ್ಕೊಡಿ, ಇದು ಕಟ್ಕೊಡಿ ಅಂತೇಳಿ. ನಾವು ಪೂಜಾ ಆಟೋ ಗೂಡ್ಸಿಂದ ಏನು ಕೇಳಿದ್ದೀವಿ, ಇವತ್ತಲ್ಲ 2013ರಲ್ಲಿ ಅದು ಇತ್ತಲ್ಲಿ ತೋರಿಸಿರಲ್ಲ ಅದು. ನಾನು ಇನ್ನೇನು ಜಾಸ್ತಿ ಪ್ರಶ್ನೆ ಕೇಳಲ್ಲ. ನಗರಸಭೆ ಅಧ್ಯಕ್ಷರು ಹೇಳಿದ್ವಿ, ನಿಮ್ಮ ಶಾಸಕರು ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ. ಸರ್ಕಾರದಿಂದ ಏನಾರು ಬಂದರೆ ನಮಗೆ, ನಾವು ಒಂದು 2013ರಲ್ಲಿ ಅಲ್ಲಿ 2097ರಲ್ಲಿ ಇದು ಇತ್ತು, ಅದು 98ರಲ್ಲೇನೋ ಎಲ್ಲಿ ಅಲ್ಲಲ್ಲ ಇದರಲ್ಲಿ ನಮ್ಮ, ನಾನು ಅವಾಗ ಇದು ಪ್ಯಾಸೆಂಜರ್ ಗಾಡಿ ಓಡಿಸ್ತಿದ್ದೆ, ಅವಾಗ 30 ಕೊಟ್ಟರು.
ಚಳವಳಿ ಇತ್ತು ಕಣ್ರಿ ಇದು ಆಟೋ.
ನಿಮ್ಮ ಬೇಡಿಕೆ ಅಷ್ಟೇ, ನಿಮಗೂ ಮೂಲ ಸವಲತ್ತುಗಳನ್ನ
ಮೂಲ ಸವಲತ್ತು ನಮಗೆ ಒಂದು ಸರ್ಕಲ್ ಮಾಡಿಕೊಡಿ,
ಮೂಲ ಸವಲತ್ತು ಕೊಡಿ.
ಒಂದು ಸರ್ಕಲ್.
ಒಂದು ಯಾರಿಗೂ ನಿರುದ್ಯೋಗಿಗಳು ಏನಿಲ್ಲ ಸೈಟು ಒಂದು ಕೊಡಿ, ಆಮೇಲೆ BPL card ಏನಿಲ್ಲ ಅವ್ರಿಗೊಂದು ಕೊಡಿ. ಮತ್ತು ನಮ್ಮ ಆಟೋ ಆಕ್ಸಿಡೆಂಟ್ ಆದರೆ ಅದಾದರೆ ಇದಾದರೆ ಏನಾರ ನಿಮ್ಮ ಸರ್ಕಾರದಿಂದ ಇದೆಯಲ್ಲ ಅದು ಕೊಡಿ.
7 ಲಕ್ಷ 8 ಲಕ್ಷ ಅದೆಲ್ಲ ನಮ್ಮ ಹತ್ರ ಎಲ್ಲಿಂದ ತಂದು ಕೊಡೋಣ ನಾವು?
ಮತ್ತಿದು ಏನಾರ ಆಕ್ಸಿಡೆಂಟ್ ಆದರೆ 8 ಲಕ್ಷ 10 ಲಕ್ಷ ಕೊಟ್ಟು ಅವ್ನ ಮನೆಯೂ ಇರಲ್ಲ, ಎಲ್ಲ ಬಾಡಿಗೆ ಮನೇಲಿ ಇರ್ತಾನೆ, ಎಲ್ಲ ಒಂದು ಗುಡಿಸ್ಲಾಕೊಂಡಿರ್ತಾನೆ. ಅದು ಮತ್ತೆ ಎಲ್ಲಿ ಕೊಡೋಕೆ ಹೋಗ್ತಾರೆ ಅವರು? ದುಡಿಯೋದು 100 ರೂಪಾಯಿ ದುಡಿಯಲ್ಲ ಅಲ್ಲಿ. ಮತ್ತು ಇನ್ನೊಂದು ಬೇಡಿಕೆ ಏನಂದರೆ, ನಮ್ಮ ಗೂಡ್ಸ್ ಗಾಡಿದ್ದ ಪ್ಯಾಸೆಂಜರ್ ಗಾಡಿಯಲ್ಲಿ ಹೊಡಿತಾರೆ. ಅದು ಟ್ರಾಫಿಕ್ ಪೊಲೀಸ್ನವರು ಇದು ಮಾಡಬೇಕು, ಮತ್ತು ಜಿಲ್ಲಾಧಿಕಾರಿಗಳು ಮಾಡಬೇಕು, ಜಿಲ್ಲಾ SP ಮಾಡಬೇಕದು. ಯಾಕೆಂದರೆ ನಮ್ಮ ಗಾಡಿ 200 ರೂಪಾಯಿ ಕೊಡ್ತಾರೆ, 50 ರೂಪಾಯಿ ಹೋಗ್ತಾರೆ, ಫುಲ್ ಟಾಪಲ್ಲಿ ಹಾಕೊಂಡು ಹೋಗ್ತಾರೆ ಪ್ಯಾಸೆಂಜರ್ ಗಾಡಿ. ನಮ್ಮ ಗೂಡ್ಸ್ ಗಾಡೀಲಿ ನಾವೇನಾರು ಪ್ಯಾಸೆಂಜರು ಹಾಕೊಂಡು ಹೋದ್ರೆ ನಮಗೆ ಕೇಸ್ ಹಾಕ್ತಾರೆ, ಅವ್ರಿಗೆ ಯಾಕೆ ಹಾಕಲ್ಲ?
ಗೂಡ್ಸ್ ಲಗೇಜನ್ನ ಪ್ಯಾಸೆಂಜರ್ ಹಾಕೊಂಡು ಹೋಗ್ತಾರೆ. ಹೌದು, ಅವ್ರಿಗೆ
ಇದು ನಮಗೊಂದು ಕಾನೂನು, ಅವ್ರಿಗೊಂದು ಕಾನೂನು.
ಮುಖ್ಯವಾಗಿ ಗೂಡ್ಸ್ ವೆಹಿಕಲ್ಗಳಿಗೆ ಸ್ಟ್ಯಾಂಡ್ ಮಾಡಿಕೊಡ್ಬೇಕು. ಮತ್ತು ನಾಳೆನೇ ಬಂದವರು ಮಲ್ಲಂದೂರು ರಸ್ತೆ ಪೂಜಾ ಸರ್ಕಲ್ ಬೋರ್ಡ್ ಇದೆ, ಅಲ್ಲಿ ಬಂದು ಯಾರಪ್ಪ ಇಂಥಂಥವ್ರು ಬಂದಿದ್ದಾರಲ್ಲ ಬನ್ನಿ ಅಂತ ಬರಬೇಕು ದಯವಿಟ್ಟು ಅವರು. ಯಾಕಂದ್ರೆ ನಾವು ಅವ್ರನ್ನೇನು ಈ ಥರ ಇದು ಮಾಡ್ಕೊಂಡಿರಲಿಲ್ಲ. ಅವ್ರು ನಮ್ಮ ಚಿಕ್ಕಮಗಳೂರು ಶಾಸಕ ಆದ ಮೇಲೆ ಅವ್ರು ಬರಲೇಬೇಕು.
ಇದಾದವರು, ಹಾಂ, ಸಮಸ್ಯೆಗಳು ಏನು ಪ್ರಾಬ್ಲಮ್ ಇದೆ ನೀವು ಬಂದು ಮಾತಾಡಬೇಕಂತ ನಾವು ಅವ್ರ ಹತ್ರ ಮನವಿ ಕೇಳ್ತಾ ಇದ್ದೀವಿ. ಬರೀ ಬೇರೆ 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 ಕಡೆ ಹೋಗಿ ಇದು ಮಾಡ್ತಾಯಿದ್ದಾರೆ ಬಿಟ್ಟರೆ, ಆದರೆ ನಮ್ಮ ಗೂಡ್ಸು ಸರ್ಕಲ್ ಪೂಜೆ ಸರ್ಕಲ್ಗೆ ಅವ್ರು ಒಮ್ಮೆ ಒಂದು ದಿನ ಸಹ ಬರಲಿಲ್ಲ. ಹಾಗಾಗಿ ಮನೆ ಇದೆಯೋ ಮಠ ಇದೆಯೋ ನಮ್ಗೆ ಬೇರೆ ಸೆಕೆಂಡ್ರಿ, ದುಡಿಯೋಕ್ಕೆ ಒಂದು ದಾರಿ ಮಾಡಿಕೊಡ್ಲಿ ಅಷ್ಟೇ.
ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ?
ಎಸ್, ಗೂಡ್ಸ್ ವಾಹನ ಚಾಲಕರು ಸಮಾಜದ ಶ್ರಮಜೀವಿಗಳು. ಸದಾ ದುಡಿಮೆಯನ್ನು ನಂಬಿ ಸದಾ ಒಂದೆಡೆಯಿಂದ ಇನ್ನೊಂದೆಡೆಗೆ ಸಂಚರಿಸುವ ಚಾಲಕರ ವಿಶ್ರಾಂತಿಗಾಗಿ ಒಂದು ಸೂಕ್ತ ಸೂರು ಕಲ್ಪಿಸುವ ಮೂಲಕ ಅವರಿಗೆ ನೆರವಾಗಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರದೀಪ್ ಜೊತೆ ಮಂಜುನಾಥ್, Suddi 18, Chikkamagaluru.
Suddi 18 ಸದಾ ನಿಮ್ಮೊಂದಿಗೆ.